ಹಾಯ್ ಫ್ರೆಂಡ್ಸ್, ನಾನು Rajini. ಸೊ ಚಾನಲ್ ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ ಒಂದು 20 ದಿನ ಆಗಿದೆ, ಒಂದು 11 ಸ್ಟೋರೀಸ್ ಮಾಡಿದೆ. ಸೊ ನಿನ್ನೆ 1000 ಸಬ್ಸ್ಕ್ರೈಬರ್ ಕ್ರಾಸ್ ಆಗಿದೆ. So I am very happy, ತುಂಬಾ thanks. 1000 ಸಬ್ಸ್ಕ್ರೈಬರ್ದು ವ್ಯಾಲ್ಯೂ ಏನು ಅಂತ ಯೂಟ್ಯೂಬರ್ಗೆ ಮಾತ್ರ ಗೊತ್ತು. ಯಾಕೆಂದರೆ ನಾವೇನಾದರೂ ಯೂಟ್ಯೂಬಲ್ಲಿ ಒಂದು ಯೂಟ್ಯೂಬ್ ನಮ್ಮದು ಒಂದು ಯೂಟ್ಯೂಬ್ ಚಾನಲ್ ಅಂತ ಕನ್ಸಿಡರ್ ಮಾಡೋಕ್ಕೆ ಸರ್ಟನ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ನ ನಾವು ಕ್ಲಿಯರ್ ಮಾಡಬೇಕಾಗುತ್ತೆ. ಅದರಲ್ಲಿ ಚಾನಲ್ ಸ್ಟಾರ್ಟ್ ಮಾಡಾದಮೇಲೆ ಮೊದಲನೇ ಒಂದು ರೂಲ್ಸ್ ಕಂಪ್ಲೀಟ್ ಆಗಿದೆ ಅಂದರೆ 1000 ಸಬ್ಸ್ಕ್ರೈಬರ್ ಕ್ರಾಸ್ ಆಗಿದೆ. ಸೊ ಇದಕ್ಕೆಲ್ಲ ಸಾಧ್ಯವಾಗಿದ್ದು ನೀವು, ನಿಮ್ಮ support. So I am very thankful. ತುಂಬ ಖುಷಿ ಆಗ್ತಾಯಿದೆ, ತುಂಬಾ thanks. Almost ನಾನು ಒಂದು ವಾರದಿಂದ ನಾನು ಲೈಕ್ ಒಂದು 11 ಸ್ಟೋರೀಸ್ ಅಪ್ಲೋಡ್ ಮಾಡಿದ್ನಲ್ಲ, ಎಕ್ಸ್ಪೆರಿಮೆಂಟ್ ಮಾಡ್ತಾಯಿದ್ದೆ. ಸೊ ಆಡಿಯನ್ಸ್ಗೆ ಏನು ಇಷ್ಟ ಆಗುತ್ತೆ, ಏನು ಇಷ್ಟ ಆಗಲ್ಲ, ಯಾವ ರೀತಿ ಕೊಡಬೇಕು, ಈ ರೀತಿ ರಿಸರ್ಚ್ ಮಾಡ್ತಾಯಿದ್ದೆ. ಸೊ ಇನ್ನೂ ನಾನು ಎಕ್ಸ್ಪೆರಿಮೆಂಟೇ ಮಾಡ್ತಾಯಿದ್ದೀನಿ. ಸೊ 1000 ಸಬ್ಸ್ಕ್ರೈಬರ್ ಆಗಿದೆ. ಸೊ ನಾನಿವತ್ತೊಂದು ಡಿಸಿಷನ್ ತೊಗೊಳ್ತಾ ಇದ್ದೀನಿ, ಒಂದು ಚಾಲೆಂಜ್ ತೊಗೊಳ್ತಾ ಇದ್ದೀನಿ. ನನಗೆ ನಾನು ಒಂದು ಚಾಲೆಂಜ್ ಮಾಡ್ಕೊಳ್ತಾ ಇದ್ದೀನಿ. ಆ ಚಾಲೆಂಜ್ ಏನು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಈ ಜನವರಿಲಿ ನಾನೊಂದು ಹೊಸ ಪ್ರಾಜೆಕ್ಟ್ನ ಕೈಗೆತ್ಕೊಂಡಿದ್ದೆ. ಸೊ ಆ ಹೊಸ project super duper utter flop ಆಯಿತು. ಸೊ ಇದರಿಂದ ನನ್ನ ಲೈಫ್ ಸ್ಟೈಲೆಲ್ಲ ಇಂಬ್ಯಾಲೆನ್ಸ್ ಆಗೋಯಿತು. ಯಾಕಂದರೆ ಡೈಲಿ rajini ಎಕ್ಸ್ಪ್ರೆಸ್ಗೆ ಸ್ಟೋರೀಸ್ ಮಾಡಾಕಬೇಕು, ಹೊಸ ಚಾನಲ್ rajini updates ಗೆ ಸ್ಟೋರೀಸ್ ಮಾಡಾಕಬೇಕು, ಮನೆ ಕೆಲಸಗಳು, ಆ ಕಮಿಟ್ಮೆಂಟು ಈ ಕಮಿಟ್ಮೆಂಟು, ಅದ್ರ ಜೊತೆಗೆ ನನ್ನ ಹೊಸ ಪ್ರಾಜೆಕ್ಟ್ದು ಕೆಲಸಗಳು ಡೈಲಿ ಮಾಡೋದು. ಸೊ ಈ ರೀತಿ ಎಲ್ಲ ಕೆಲಸಗಳು ಮಾಡ್ತಾ ಮಾಡ್ತಾ ನನಗೆ ನನ್ನ ಲೈಫ್ ಸ್ಟೈಲ್ ಇಂಬ್ಯಾಲೆನ್ಸ್ ಆಗೋಯಿತು. ಇಂಬ್ಯಾಲೆನ್ಸ್ ಅಂದರೆ ಊಟದ ಟೈಮು ಕರೆಕ್ಟಾಗಿ ಊಟ ಆಗ್ತಾಯಿರಲಿಲ್ಲ, ಕರೆಕ್ಟಾಗಿ ನಿದ್ದೆ ಆಗ್ತಾಯಿರಲಿಲ್ಲ, ಮತ್ತು ಕರೆಕ್ಟಾಗಿ ಕೆಲಸಗಳನ್ನು ಮಾಡೋಕ್ಕಾಗ್ತಾಯಿರಲಿಲ್ಲ, ಟೈಮೇ ಸಾಕಾಗ್ತಾಯಿರಲಿಲ್ಲ ನನಗೆ, ಯೋಗ ಹೋಗೋಕ್ಕಾಗ್ತಾಯಿರಲಿಲ್ಲ, ಫಿಟ್ನೆಸ್ ಎಲ್ಲ ಹೋಯಿತು. ಆಲ್ಮೋಸ್ಟ್ ಒಂದು I think ಒಂದು 2-3 kg ದಪ್ಪ ಆಗಿರ್ಬೋದು ಅನಿಸುತ್ತೆ. ಸೊ ನಾನಿವಾಗ ಮತ್ತೆ ನನ್ನ ಲೈಫ್ ಸ್ಟೈಲ್ನ ಮತ್ತೆ ವಾಪಸ್ ನಾರ್ಮಲಾಗಿ ತರಬೇಕು ಅಂತ ಅಂದ್ಕೊಂಡಿದ್ದೀನಿ. Because ನಮ್ಮ ಹೆಲ್ತ್ ಒಂದು ಚೆನ್ನಾಗಿದ್ದರೆ ನಾವು ಏನು ಬೇಕಾದರೂ ಮಾಡ್ಬೋದು. ನನ್ನ ಹೆಲ್ತ್ ಅಂತೂ ಹದಗೆಡ್ಸಿದ್ದೀನಿ. ಕರೆಕ್ಟಾಗಿ ಟೈಮ್ಗೆ ನಿದ್ದೆ ಮಾಡಿದೆ, ಊಟ ಮಾಡಿದೆ, ತುಂಬ ಹೆವಿ ವರ್ಕೌಟ್ ಹೆವಿ ಕೆಲಸಗಳು ಮಾಡಿ. ಸೊ ಅದಕ್ಕೋಸ್ಕರ ನಾನು ಇವತ್ತೊಂದು ಚಾಲೆಂಜ್ ತೊಗೊಳ್ತಾ ಇದ್ದೀನಿ. ಒಂದು ಅದು, ಮತ್ತು ಇನ್ನೊಂದು ಚಾಲೆಂಜ್, ಇನ್ನೊಂದು ವಿಷಯ ಏನು ಅಂತಂದರೆ, ಲೈಕ್ ನೆಕ್ಸ್ಟ್ ನಾಳೆಯಿಂದ ಒಂದು ಕಂಟಿನ್ಯೂಯಸ್ ಆಗಿ 10 ದಿನ ವ್ಲಾಗ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ವ್ಲಾಗ್ ಅಂದರೆ ಏನು ಅಂದರೆ behind the scene, behind the screen ನೀವು ನಾನು ಹೇಗಿದ್ದೀನಿ, ಏನು ಮಾಡ್ತಾಯಿದ್ದೀನಿ ಅಂತ ನೋಡ್ತೀರಾ. ಯಾಕೆ ವ್ಲಾಗ್ ಮಾಡ್ತಾಯಿದ್ದೀನಿ 10 days ಅಂದರೆ, ಎಸ್ಪೆಷಲಿ ಈ ಕಲ್ಚರ್ ಜಾಸ್ತಿ ನಮ್ಮ ಕರ್ನಾಟಕದಲ್ಲಿ ಸ್ವಲ್ಪ ಕಡಿಮೆನೇ, ಬಟ್ ಇದನ್ನು ಮಾಡೋದ್ರಿಂದ ತುಂಬಾ ಅಡ್ವಾಂಟೇಜಸ್ ಇದೆ. ಮುಂದಿನ ದಿನಗಳಲ್ಲಿ ನಾನು ಫ್ಯಾಷನ್, ಟ್ರಾವೆಲ್ ಮತ್ತು ನಿಮ್ಗೆ ಇಷ್ಟ ಆಗುವಂಥ ತುಂಬಾ ಸ್ಟೋರೀಸ್ಗಳನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದನ್ನೆಲ್ಲ ಮಾಡಬೇಕು ಅಂದರೆ ನನಗೆ ಚೆನ್ನಾಗಿ ಕ್ಯಾಮ್ರಾ ವರ್ಕ್ ಬರಬೇಕು, ಇನ್ನೂ ಎಡಿಟಿಂಗ್ ವರ್ಕ್ ಬರಬೇಕು. ಸೊ ಎಲ್ಲ ಯೂಟ್ಯೂಬರ್ ಅಂದಮೇಲೆ ಕ್ಯಾಮ್ರಾ, ಎಡಿಟಿಂಗು ಎಲ್ಲ ಒಬ್ಬರೇ ಹ್ಯಾಂಡ್ಲ್ ಮಾಡೋದು. ಸೊ ನಾನು ಅದರಲ್ಲೂ ಕೂಡ ತುಂಬ ಕಲಿಯೋದಿದೆ. ಸೊ ಇವಾಗ ನಂದು ಒಂದು 11 ವೀಡಿಯೋಸ್ ನೀವು ತೆಗೆದು ಓಪನ್ ಮಾಡಿ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬೋದು. ಕೆಲವುದ್ರಲ್ಲಿ ಕಪ್ಪು ಕಾಣಿಸ್ತೀನಿ, ಕೆಲವುದ್ರಲ್ಲಿ ಬೆಳ್ಳಗೆ ಕಾಣಿಸ್ತೀನಿ, ಕೆಲವು ಹೆವಿ ಮೇಕಪ್ ಅಂತ ನಿಮಗೆ ಫೀಲ್ ಆಗುತ್ತೆ ನಾನು ಕಡಿಮೆ ಮಾಡಿದ್ರು.
ಯಾಕೆ ಈ ರೀತಿ ಅಂತ ಅನಿಸುತ್ತೆ. ಬೈ the way, ಇವಾಗ ನಾನೇನು ಮೇಕಪ್ ಹಚ್ಚಿಲ್ಲ, ಯಾಕೆ ಅಂತಂದರೆ ಕರೆಕ್ಟಾಗಿ ನನಗೆ ಲೈಟಿಂಗ್ ಸೆಟ್ ಮಾಡೋಕ್ಕೆ ಬರಲ್ಲ, ಕ್ಯಾಮ್ರಾ ಸೆಟ್ ಮಾಡೋಕ್ಕೆ ಬರಲ್ಲ. ಇವಾಗ ನಾನು ಶೂಟ್ ಮಾಡ್ತಿರೋದು ನ್ಯಾಚುರಲ್ ಲೈಟು, ಇಲ್ಲೇನು ಲೈಟೇನು ಫಿಕ್ಸ್ ಮಾಡಿಲ್ಲ. ಸೊ ಆ ನ್ಯಾಚುರಲ್ ಲೈಟಲ್ಲಿ ನಮ್ಮನ್ನು ನಾವು ಎಷ್ಟು ಚೆನ್ನಾಗಿ ತೋರಿಸ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಕ್ಯಾಮ್ರಾ ವರ್ಕ್ ಕಲಿಯೋದು ತುಂಬ ಇದೆ, ಎಡಿಟಿಂಗ್ ವರ್ಕ್ ಕಲಿಯೋದು ತುಂಬ ಇದೆ. ಸೊ ಅದಕ್ಕೋಸ್ಕರ ಈ 10 ಡೇಸು ನನ್ನ ಲೈಫ್ ಸ್ಟೈಲೆಲ್ಲ ಬ್ಯಾಲೆನ್ಸ್ ಆಗಲಿ ಅಂತ ಒಂದು 10 ಡೇಸ್ ನಾನು ವ್ಲಾಗ್ ಮಾಡೋಣ ಅಂದ್ಕೊಂಡಿದ್ದೀನಿ. ವ್ಲಾಗ್ ಅಂದರೆ ಬೇಸಿಕಲಿ ನಾನು ಆಗಲೇ ಹೇಳ್ದೆ ನಿಮಗೆ, ಬಿಹೈಂಡ್ the screen ನಿಮಗೆ ತೋರಿಸ್ತಾ ಹೋಗ್ತೀನಿ ಅಂತ. ಬೆಳಗ್ಗೆಯಿಂದ ರಾತ್ರಿವರೆಗೂ ನಾನು ಫುಟೇಜಸ್ ಫುಲ್ ಶೂಟ್ ಮಾಡ್ತೀನಿ. ಸೊ ಶೂಟ್ ಮಾಡಿ ಡೈಲಿ ಏನಾದರೂ ಎಡಿಟಿಂಗ್ ಸ್ಪೆಷಲಾಗಿ ಕಲಿತು ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು ಅನ್ನೋದು ನನ್ನ ಚಾಲೆಂಜ್ ಇದು. ಯಾಕೆ ಈ ರೀತಿ ಅಂತಂದರೆ, ಲೈಕ್ ಬೇರೆ ಯಾವುದೋ ಫುಟೇಜಸ್ನ ತೊಗೊಂಡು ನಾವು ಎಡಿಟಿಂಗ್ ಕಲಿಯೋದಕ್ಕೂ ಅಥವಾ ಬೇರೆ ಯಾರ್ದೋ ಫುಟೇಜಸ್ನ ನಾವು ಶೂಟ್ ಮಾಡಿ ಎಡಿಟಿಂಗ್ ಮಾಡೋದಕ್ಕೂ ನಮ್ಮದೇ ಓನ್ ಫುಟೇಜಸ್ನ ನಾವು ಶೂಟ್ ಮಾಡಿ ಎಡಿಟ್ ಮಾಡೋದಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ. ಸೊ ನಮಗೆ ನಾಳೆ ದಿನ ಎಲ್ಲಾದರೂ ಬೇರೆ ಕಡೆ ಹೋಗ್ತಾ ಇದ್ದೀವಿ ಅಂತಂದರೆ, ಯಾವುದೋ ಒಂದು ದೇಶಕ್ಕೋ ಅಥವಾ ಒಂದು ಸ್ಟೇಟ್ಗೋ ಹೋಗಿ ನಾವು ಸ್ಟೋರಿ ಮಾಡ್ತೀವಿ ಅಂತಂದರೆ, ಲೈಕ್ ನಾನು ಕರೆಕ್ಟಾಗಿ ಕ್ಯಾಮ್ರಾ ಹೋಲ್ಡಿಂಗ್ ಇದ್ದರೆ ಅದನ್ನು ಚೆನ್ನಾಗಿ ಕ್ಯಾಪ್ಚರ್ ಮಾಡಿ ನಿಮ್ಗೆ ತೋರ್ಸೋಕ್ಕೆ ಸಾಧ್ಯ, ಕರೆಕ್ಟಾಗಿ ಎಡಿಟ್ ಮಾಡಿ ತೋರ್ಸೋಕ್ಕೆ ಸಾಧ್ಯ. ಟೈಮ್ ತುಂಬ ಕಡಿಮೆ ಇರುತ್ತೆ, ಆ ಟೈಮಲ್ಲಿ ಟೇಕ್ಸ್ ಎಲ್ಲ ತೊಗೊಳಕ್ಕಾಗಲ್ಲ. ಇವಾಗ ನೋಡಿ, ನಾನು ಎಲ್ಲೂ ಕಟ್ ಮಾಡಿಲ್ಲ, ಸುಮ್ಮನೆ ಕಂಟಿನ್ಯೂಸ್ ಆಗಿ ಮಾತಾಡ್ಕೊಂಡು ಹೋಗ್ತಾ ಇದ್ದೀನಿ. ಅದೇ ರೀತಿ ನಾವೆಲ್ಲೋ ಒಂದು ಕಡೆ ಹೋದಾಗ ಟೇಕ್ ತೊಗೊಳ್ದೇನೆ ಹೇಗೆ ಪಬ್ಲಿಕ್ ಪ್ಲೇಸಲ್ಲಿ ಕ್ಯಾಮ್ರಾ ಹೋಲ್ಡ್ ಮಾಡೋದಿರ್ಬೋದು, ಹೇಗೆ ಮ್ಯಾನೇಜ್ ಮಾಡ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹೇಗೆ ಆಮೇಲೆ ಕಡಿಮೆ ಟೈಮ್ ಇರುತ್ತೆ ಯೂಟ್ಯೂಬರ್ಸ್ಗೆ, ಆ ಟೈಮಲ್ಲಿ ಹೇಗೆ ನಾವು ಅಷ್ಟು ಫಾಸ್ಟಾಗಿ ಎಡಿಟಿಂಗ್ ನಮ್ಮ ಸ್ಕಿಲ್ಸ್ನ ಯೂಸ್ ಮಾಡಿ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅನದರ್ 10 ಡೇಸ್ ಇವತ್ತು ನಾನು ಚಾಲೆಂಜ್ ತೊಗೊಳ್ತಾ ಇದ್ದೀನಿ, ನಾಳೆಯಿಂದ ವ್ಲಾಗ್ ಮಾಡಬೇಕು ಅಂತ. ಸೊ ಎಷ್ಟರ ಮಟ್ಟಿಗೆ ಇದನ್ನು ಸಕ್ಸಸ್ ಮಾಡ್ತೀನಿ ಅನ್ನೋದು ನನಗೆ ಗೊತ್ತಿಲ್ಲ, ಬಟ್ ಮಾಡಬೇಕು, because ಈ ರೀತಿ ಮಾಡೋದ್ರಿಂದ ಕಲಿಯೋದು ತುಂಬಾ ಇದೆ. ಸೊ ನನಗೆ ತುಂಬ ಅನುಕೂಲ ಆಗುತ್ತೆ. ಸೊ ನೀವೆಲ್ಲ ಡೈಲಿ ನನ್ನ ವ್ಲಾಗ್ಸ್ ನೋಡಿ ಸಪೋರ್ಟ್ ಮಾಡಿ, ಯಾವ್ದು ಚೆನ್ನಾಗಿತ್ತು ಯಾವ್ದು ಚೆನ್ನಾಗಿಲ್ಲ, ಇನ್ನೂ ಬೆಟರಾಗಿ ಹೇಗೆ ಇಂಪ್ರೂವ್ ಮಾಡ್ಕೋಬೋದು ಅಂತ ನೀವೆಲ್ಲ ಸಜೆಷನ್ ಕೊಡ್ಬೋದು. ಸೊ ನಾಳೆಯಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಇಷ್ಟು ದಿನ ನಂಗೆ ಸಪೋರ್ಟ್ ಮಾಡಿದ್ದೀರಾ, ನಾನು ಇನ್ನೂ ಎಕ್ಸ್ಪೆರಿಮೆಂಟ್ ಮಾಡ್ತಾನೇ ಇದ್ದೀನಿ ಯಾವ ರೀತಿ ಕಂಟೆಂಟ್ ನಿಮಗೆ ಕೊಡಬೇಕು ಅಂತ. ಸೊ ನನ್ನ ಮೈಂಡಲ್ಲೂ ಒಂದು ಐಡಿಯಾ ಇದೆ. ಸೊ ಆ ಕಂಟೆಂಟ್ಸ್ ಎಲ್ಲ ನಿಮ್ಮ ಮುಂದಿನ ದಿನಗಳಲ್ಲಿ ನಾನು ನಿಮಗೆ ಕೊಡ್ತೀನಿ. ಸೊ ಓಕೆ ಫ್ರೆಂಡ್ಸ್, ಇಷ್ಟು ವಿಷಯಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನಿಸ್ತು. ಸೊ ಟೆರೆಸ್ ಮೇಲೆ ಬಂದಿದ್ದೀನಿ, ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಖುಷಿ ಆಗ್ತಾಯಿದೆ. ತುಂಬಾ thanks. 1000 subscriber ನೀವೆಲ್ಲ ಸಬ್ಸ್ಕ್ರೈಬ್ ಆಗಿದ್ದಕ್ಕೆ, ಸಬ್ಸ್ಕ್ರೈಬ್ ಆಗ್ದಿರೋರಿಗೆ, ಹೊಸದಾಗಿ ಬಂದಿರೋರಿಗೆ, ಅಥವಾ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನು ಕ್ಲಿಕ್ ಮಾಡಿ, ಹಿಂದೆ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ಹಾಗೆ ಮಿಸ್ ಮಾಡಿದ ವಿಡಿಯೋಗೊಂದು ಲೈಕ್ ಕೊಟ್ಟು ಕಮೆಂಟ್ ಬಾಕ್ಸಲ್ಲಿ ಏನನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ, ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you friends. ಮತ್ತು ನಾಳೆ ವ್ಲಾಗಲ್ಲಿ ನಾನು ನಿಮ್ಮನ್ನು ಮೀಟ್ ಮಾಡ್ತೀನಿ. ಸೊ ತುಂಬ ವಿಷಯಗಳನ್ನ ನೀವು ನೋಡ್ತೀರಾ ಇನ್ನು ಮುಂದೆ, ನನ್ನ ಲೈಫ್ ಸ್ಟೋರಿಲಿ ಬರೋ ಅಂಥದ್ದು ಅಥವಾ ನನ್ನ ಲೈಫ್ ಸ್ಟೈಲಲ್ಲಿ. So thank you, love you all, bye bye, take care, bye.